ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಪ್ರಶಾಂತ್ ಶ್ರೀನಿವಾಸ ಮೂರ್ತಿ ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಾವು ವಿಷಯೋಗದ ಬಗ್ಗೆ ತಿಳ್ಕೊಳ್ಳೋಣ. ವಿಷಯೋಗ ಏನು ಅಂತಂದ್ರೆ ಶನಿ ಮತ್ತ ಚಂದ್ರರ ಯುತಿ, ಇಲ್ಲ ಅಂತಂದ್ರೆ ಪರಸ್ಪರ ದೃಷ್ಟಿ ಇದ್ದಾಗ ಅದನ್ನ ವಿಷಯೋಗ ಅಂತ ಕರಿತೀವಿ. ಯಾಗ ಶನಿ ಅಂತಂದ್ರೆ ಏನು ಅಂತಂದ್ರೆ ವಿಷ, ಕಪ್ಪು. ಚಂದ್ರ ಅಂತಂದ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ಹಾಲಿನ ತರ ಬಿಳುಪು. ಯಾಗ ಶನಿ ಮತ್ತೆ ಚಂದ್ರ ಎರಡು ಪರಸ್ಪರ ಸೇರ್ತಾರೋ ಆಗ ವಿಷಯೋಗ ಫಾರ್ಮ್ ಆಗ್ಬಿಡುತ್ತೆ. 6, 8, 12ನೇ ಮನೇಲಿ ಇದ್ದಾಗ ಆ ಯುತಿ ಅಥವಾ ದೃಷ್ಟಿ ಇದ್ದಾಗ, ಪರಸ್ಪರ ದೃಷ್ಟಿಗಳಿದ್ದಾಗ ಅದನ್ನ ನಾವು ವಿಷಯೋಗ ಅಂತ ಕರಿತೀವಿ. ಏನು ವಿಷಯೋಗ ಅಂತಂದ್ರೆ ನಿದ್ದೆ ಬರದೇ ಇರುವಂಥದ್ದು, ಮತ್ತೆ ಡಿಪ್ರೆಷನ್ಗೆ ಹೋಗುವಂಥದ್ದು, ಆಂಗ್ಸೈಟಿ ಅವೆಲ್ಲ ಕೊಟ್ಬಿಡುತ್ತೆ. ಮತ್ತೆ ಅದಕ್ಕೆ ಪರಿಹಾರ ಏನು ಅಂತಂದ್ರೆ ವೆರಿ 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 ಸಿಂಪಲ್ ಪರಿಹಾರ, ತುಂಬಾನೇ ಸುಲಭವಾದ ಪರಿಹಾರ ಏನು ಅಂತಂದ್ರೆ ರುದ್ರಾಭಿಷೇಕ ಮತ್ತೆ ಬಿಲ್ವಾರ್ಚನೆ, ಬಿಲ್ವ ಪತ್ರೆಯಲ್ಲಿ ಶಿವನಿಗೆ ಅರ್ಚನೆ ಮಾಡುವಂಥದ್ದು. ಇಷ್ಟು ಮಾಡ್ತು ಅಂತಂದ್ರೆ ಆ ವಿಷಯೋಗದ ಒಂದು ಪ್ರಭಾವ ಕಡಿಮೆ ಆಗ್ತಾ ಬರುತ್ತೆ. ನಮಸ್ತೆ.